ನಮ್ಮ ಏನು ನಮ್ಮ ದರಖಾಸ್ತು ಕಮಿಟಿ, ನಮ್ಮ ಸರ್ಕಾರ ಏನು ಐದು ಜನನ ನೇಮಕ ಮಾಡಿದೆ. ಅಧ್ಯಕ್ಷರಾಗಿ ಶಾಸಕರು ಆಯ್ಕೆ ಇರ್ತಾರೆ. ನೀಲಾವತಮ್ಮ, ಜೆ ಕೆ, ನಾನು, ನಮ್ಮ ಮೇಡಮ್ ಕಾರ್ಯದರ್ಶಿಗಳಾಗಿರ್ತಾರೆ. ನಮ್ಮ ಕಮಿಟಿಯವರು ಅಧ್ಯಕ್ಷರಿಗೆ ಸಾಥ್ ಕೊಟ್ಟು, ಅಧ್ಯಕ್ಷರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವು ಭೂಮಿನ ಮಂಜೂರು ಮಾಡಬೇಕು. ಯಾವ್ಯಾವ ಸಮಯದಲ್ಲಿ ಯಾವ ಯಾವ ರೀತಿ ಆಗಿದೆ ನಮ್ಗೆ ಗೊತ್ತಿಲ್ಲ. ನಾವು ಒಳ್ಳೆ ಕೆಲಸ ಮಾಡೋದಕ್ಕೆ ಪಕ್ಷಾತೀತವಾಗಿ ನಾವು ಹೋಗಿ ಕೆಲಸ ಮಾಡಬೇಕು ಅನ್ನೋದ್ರಿಂದ ನಿಟ್ಟಿನಲ್ಲಿ ಎರಡು ಮೂರು ಮೀಟಿಂಗ್ಗಳಾಯಿತು. ಆ ಮೀಟಿಂಗಲ್ಲಿ ನಾವು ಎಲ್ಲ ಮಾತಾಡ್ಕೊಂಡ್ವಿ. ಅದೇ ರೀತಿ ಇವತ್ತು ಆವಣಿ ಹೋಬಳಿಗೆ ಸೇರಿರ್ತಕ್ಕಂಥ ಒಂದು ನಾಲ್ಕೈದು ಹಳ್ಳಿಗಳು ಹೋಗಿದ್ವಿ. ಬೆಳಗ್ಗಿನಿಂದ ಬೆಳಗ್ಗೆಯಿಂದ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಕಾರ್ಯಕಾರಿ ಮಂಡಳಿ ಮತ್ತು ಮಾಧ್ಯಮದವರೆಲ್ಲ ನೋಡಿದಿರಿ. ನಾವು ಯಾರ ಭೂಮಿಯಲ್ಲಿರ್ತಾನೋ ಅಂಥ ಭೂಮಿಯವರದಾರನಿಗೆ ಮಾತ್ರ ಜಮೀನು ಮಂಜೂರು ಮಾಡಬೇಕು ಅಂತ ಹೇಳಿ ಏನು ನಾವು ಮಾತಾಡ್ ಮಾತಾಡ್ಕೊಂಡ್ವಿ, ಅದೇ ರೀತಿ ನಡೀತೀವಿ. ಅದೇ ರೀತಿ ಕೂಡ ಏನಿವತ್ತು ತಾಯಲೂರು ಹೋಬಳಿ ಎಲ್ಲ ಒಂದು ನೂರ ಇಪ್ಪತ್ತಿದೆ, ಎಲ್ಲ ಟೋಟಲ್ ಒಂದು ನೂರ ಅರವತ್ತು ನೂರ ಎಪ್ಪತ್ತಿದೆ. ಅದನ್ನೆಲ್ಲ ಕೂಡ ಈ ಒಂದು ತಿಂಗಳೊಳ್ಳೆ ಒಂದು ತಿಂಗಳೊಳಗೆ ನಾವೆಲ್ಲ ಸಾಗುವಳಿ ಚೀಟನ್ನು ಕೊಡಬೇಕು ಅಂತ ನಮ್ಮ ಅಧ್ಯಕ್ಷರಲ್ಲಿ ಹೇಳ್ತಾ, ನಾವು ಏನು ಇವತ್ತು ಮಂಗಳವಾರ ಹೇಳಿದಾರೆ, ಆ ಮಂಗಳವಾರ ತಾಯಲೂರು ಹೋಬಳಿ ಎಲ್ಲ ಓಡಾಡಿ ನಾವು ಅಲ್ಲೇ ಆ ಓಡಾಡತಕ್ಕಂಥ ಸ್ಥಳದಲ್ಲೇ ಊಟ ಕೂಡ ಮಾಡಿಕೊಂಡು ನಾವು ಮುಂದಿನ ಒಂದು ಮೀಟಿಂಗಲ್ಲಿ ಎಲ್ಲ ಫಲಾನುಭವಿಗಳಿಗೂ ಕ್ರಮಬದ್ಧವಾಗಿ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವು ಕಮಿಟಿಯವರು ಎಲ್ಲರೂ ಸೇರಿ ಸಾಗುವಳಿ ಚೀಟಿ ಹಂಚ್ತೀವಿ ಅಂತೇಳಿ ಈ ಸಭೆ ಈ ಸಮ್ಮುಖದಲ್ಲಿ ಎರಡು ಮಾತು ಹೇಳಿ ಮುಗಿಸ್ತಾ ಇದ್ದೀವಿ. ಜೈ ಹಿಂದ್.
Thank you.
ಮತ್ತೆ ಕಾರ್ಯದರ್ಶಿ
ಎಲ್ರು ಎಲ್ರು ಹೇಳಪ್ಪ.
ಎಲ್ಲ ಕಮಿಟಿಯವ್ರಿಗೂ ಧನ್ಯವಾದಗಳು ಹೇಳ್ತೀವಿ. ನಾವು ಇವತ್ತಿನ ಈ ಒಂದು ಕಮಿಟಿ ಆಗಿದ್ದ ಇಷ್ಟು ವರ್ಷದಿಂದನೂ ಯಾರು ಆಗ್ಲೇ ಬಂದಿರೋದು ನಮ್ ನಮ್ಗೆ ಗೊತ್ತಿರ್ಲಿಲ್ಲ. ಆದ್ರೆ ಈ ಕಮಿಟಿಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸದಸ್ಯರುಗಳು ಮತ್ತು ಅಧ್ಯಕ್ಷರು ಒಳ್ಳೆ ಒಂದು ತೀರ್ಮಾನ ತಗೊಂಡು ಈ ಫೀಲ್ಡ್ಗೆ ಬಂದು ನಮ್ಮ ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಮ್ಗೆ ಅನುಕೂಲ ಮಾಡಕ್ ಮಾಡ್ಕೊಡಕ್ ಬಂದಿರತಕ್ಕಂಥ ನಮ್ಮ ಕಮಿಟಿಯವರಿಗೆ ಧನ್ಯವಾದಗಳನ್ನು ಹೇಳ್ತೀವಿ.
Thank you.
కూర్చోండి. ఏ ఊరు పక్కల మంచి వాల్యూ ಇದೆ.
ఇరవై ఆరు గుంటలు చేసినారు.
ನೀನೇನೋ ಮಾಡ್ತಾ ಹಾಕ್ತೀರ, ಮಾತಾಡ್ತೀನಿ. ಯಾವಾಗ ನೀವು ಮಾಡ್ತಾರೆ?
ಯಾವಾಗ ಹಾಕೋದು ಇನ್ನು ಯಾವಾಗ ನೀನು ಹಾಕೋದು?
ಯಾವ್ದೊಂದು ಹಾಕ್ಕೊಳಕ್ಕೆ.
ಫಿಫ್ಟಿ ಸೆವೆನ್ ಹಾಕಿದ್ರೆ ಹಾಕಿ ಮಾಡ್ಕೊಂಡು.
ಎಲ್ಲ ಪತ್ರ ಒಂದು ಹಾಕಿದೆ. ಯಾವಾಗ ಹಾಕಿದ್ಯಾ? ಇಪ್ಪತ್ತಾರು ಬಿಡು, ವ್ಯಾಲ್ಯೂ ಇದೆ. ಊರ್ ಪಕ್ಕದಲ್ಲಿ ವ್ಯಾಲ್ಯೂ ಇದೆ.
ಇಪ್ಪತ್ತಾರು ಗುಂಟೆ ಮಾಡಿದ್ರೆ ಇಪ್ಪತ್ತಾರು ಗುಂಟೆ
ఏం బండ్ల పై ఏం వాల్యూ వచ్చేస్తుందా?
ఏ నువ్వు అట్లా గుద్దుమయ్యా ముందుగానే.
ಇದು ಇದು ಕೂಡ ಇದು ಎಕರೆನೇ ಇದೆ.
ఏం వాల్యూ ఉంది అంత బండ్లు బండ్లు నిర్మిత పుట్లు నిర్మిత అట్లా తీసుకొని ఏమో కాలం వేసుకుంటారు.
ಇದು ಯಾವ್ದನ್ನ ಇದೆ ಜಮೀನ?
ఇది మంది
ನಾಡು ಅವರ
ಏನ್ పేరు మీది?
అమ్మ కొడుకే
మీ పేరు
కొడుకేనా?
వెంకట సార్.
ఇదే ఈ రెండు గుడ్డలు ఆ పక్క మీరు చేస్తా ఉండేదేనా?
అవును సార్, మేము చాలా ఏళ్ళ నుంచి చేస్తా ఉన్నాం.
పోనీ తక్కువ జమీన్ పాపము.
ఈ పది పత్తి చాలా ఏళ్ళ నుంచి
కొత్త చెప్పు నీకే, కొత్త చెప్పు.
కాదు, కొత్తగా ఏమైనా ఇంగ్లీష్.
అప్పుడు వేసుకోవడం దానికి ఇప్పుడు నేను వచ్చినది.
వచ్చినది.
ఇట్లా ఉండిపోయి నీకే ఇచ్చేది నాకు ఎట్లదే?
కావాలా సార్, కావాలా కావాలా స్వతంత్రం అయ్యేది.
ఆ, బాగా తెలిసిందే ఉంటారు.
ఓ ఈ పీకల ప్రభా నీ దగ్గర ఉంది గంట ఉంది అంటే సమయం నీ దగ్గర ఉంది. ఆ? గంట ఉంది.
కదా?
గంట ఉంది.
ಏನ್ ಮಾಡಿದ್ದೆ? ಕಮ್ಮಿ ಮಾಡಿದ್ದೆ.
ఆ, ಎಲ್ಲ తక్కువ వేసుకోవడము, ఇరవై ఆరు గుంటలు వేసుకోవడం.
ಅದು ಜಾ-
ಇಲ್ಲ, ಅಲ್ಲಿ ಸ್ಕೆಚ್ ಅಟ್ಯಾಚ್ ಮಾಡಿದ್ದಾರೆ ಮೇಡಮ್, ಸ್ಕೆಚ್.
ಸರ್, ಈಗ ಜಿಯೋದಲ್ಲಿ ಅಷ್ಟೇ ಬಂದಿರೋದು ಅವ್ರಿಗೆ. ಈಗ ಇನ್ನೊಂದ್ಸತಿ ವಾಪಸ್ ಹಾಕ್ಬಿಟ್ಟು ರೆಕಾರ್ಡ್ ಇನ್ನೊಂದ್ಸತಿ ಮಾಡ್ಕೊಟ್ರೆ ಅವಾಗ
ಪೊಸಿಷನ್ ಜಾಸ್ತಿ ಇದೆ. ಪೊಸಿಷನ್ ಜಾಸ್ತಿ ಇದೆ.
ಅಲ್ಲಿ ಸ್ಕೆಚ್ ಬಂದಿತ್ತು ನೋಡಿ ಸರ್.
ಸ್ಕೆಚ್ ಸ್ಕೆಚ್ ನೋಡು ಮಣಿ.
Online sketch sir. ಇಲ್ಲ ಸರ್, ಹಂಗೆ ಮಾಡಿ ಸರ್.
ಎರಡು ಬಿಟ್ಟಿದೆ, ಬಿಟ್ಟು ಎರಡು ಇದೆ.
ಸರ್, ನಮ್ಗೆ ಎಷ್ಟು ಬಂದಿತ್ತದ ಅಷ್ಟು ಮಾಡಿ ಸರ್ ಮೊಬೈಲಲ್ಲಿ.
ಪಾಯಿಂಟ್ ಸುತ್ತ ಹೊಡ್ಕೊಂಡು ಬಂದು ಅಲ್ಲಿ.
ಇದೆಲ್ಲ ನಾವು ಹೋಗಿ ಪಾಯಿಂಟ್ ಮಾಡಿವಿ ಸರ್.
ನೀನ್ ಮೊಬೈಲ್ ಮಾಡಿರೋದು.
ಹಾ, ಮೊಬೈಲ್.
ಮೊಬೈಲ್ ಮಾಡಿರೋದು ಪ್ರಾಬ್ಲಮ್ ಬರುತ್ತೆ.
ಏನ್ ಮಾಡ ಸರ್, ಅದು ಆ್ಯಪ್ ಇರೋದೇ ಹಂಗೆ.
ಅರ್ಜಿದಾರನ್ ಬಂದು ಎರಡು ಎಕರೆ ಇಪ್ಪತ್ತೆರಡು ಗುಂಟೆ ಇದೆ. ಬರೀ ನೀವು
ಬಟ್ ಆ ಸ್ಪಾಟ್ ಬಂದಿದೆ ಅಷ್ಟೇ ಸರ್ ಅವರು.
ಇದ್ರೆ ಅವಕಾಶ ಮಾಡ್ಕೊಡ್ರಮ್ಮ.
ಸರಿ ಸರ್.
ಫೈಲ್ ಇದು ಮಾಡ್ಕೊಂಡು.
ಆಯ್ತು ಉಣ್ಣಪ್ಪ, ನಮ್ ಸಮಯ.
ಒಂದ್ಸರಿ ಅಲ್ಲ, ನಾನು ಹೇಳೋದೇನ್ ಗೊತ್ತಾ? ಒಂದ್ಸರಿ ಆಗೋದು ಮತ್ತೆ ಇದ್ ಮಾಡ್ಕೊಳ್ಳೋದು.
ಫೈಲ್ ಫಿಫ್ಟಿ ಸೆವೆನ್
ಕ್ಯಾನ್ಸಲ್ ಮಾಡೋದು ಬೇಡ.
ಕ್ಯಾನ್ಸಲ್ ಮಾಡೋದು
ವಾಪಸ್ ಹಾಕೊಂಡು ತಿರುಗಿ ಜಿಯೋ ಫೆನ್ಸಿಂಗ್
ಕೇಳ್ಬಿಟ್ಟಿದ್ದೀರಾ? ಹೇಳಿದ್ದೀರಾ? ಇಲ್ಲಿ ನಾಲ್ಕು ಇದಾವೆ ಬಿಟ್ಟು.
ಅದು ಹಿಂಗೆ ನಡೀಬೇಕು.
ಸುಬ್ರಹ್ಮಣ್ಯ ಸರ್, ನೀವೆಲ್ಲ ಏನ್ ಮಾಡ್ಬೇಕು ಗೊತ್ತಾ? ಎಲ್ಲಿ ಕಾರ್ ಬರುತ್ತೋ ಮೊದಲೇ.
ఎంతుంది?
ಚೂರು ಕೊಡಲ್ಲ ಸರ್.
ఊరండి ఎవరు చెప్పలేదే.
తెలుగు.
ఆయా లేదు, అట్లా చేయల్లా అంతే. పదండి ఇంకా ఉంది సార్.
ನಮ್ಗೆ ಹೇಳ್ತಾರೆ.
ಸರ್, ನಾವೆಲ್ಲ ನೋಡಿದ್ದೀವಿ, ಮಾಡಿದ್ದೀವಿ.
ಒಂದು ಹತ್ತು ಟೂ ವೀಲರ್.
ಇಲ್ಲ ಅಂದ್ರೆ ಎಲ್ಲಿ ನೋಡಿರೋದು? ಓಯಪ್ಪ, ನಾನು ಆರು ಗಂಟೆ ಮೇಲೆ ನಾನು ಬಂದಿದ್ದು ಹೊಸದು. ನನ್ನ ಲಾಗಿನಲ್ಲಿ ಪೆಂಡೆನ್ಸಿ ಇತ್ತು. ಪೆಂಡಿಂಗ್ ಇದ್ದಿದ್ದಕ್ಕೆ ಅಕ್ರಮ್ ಪಾಷ ಸರ್, ನೀನು ಏನು ಮಾಡ್ತೀಯೋ ಬಿಡ್ತೀಯೋ, ರಾತ್ರಿ ಮಾಡ್ತೀಯೋ ಹಗಲು ಮಾಡ್ತೀಯೋ, ಕ್ಲಿಯರ್ ಮಾಡಬೇಕು.
ಏನು ಬೇಕೋ ಹೇಳು ಅಂತ.